ವಿದ್ಯಾರ್ಥಿಗಳೇ, ಗೌರ್ಮೆಂಟ್ ಜಾಬ್ ಅಪ್ಡೇಟ್ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರೂ ಪ್ರೀತಿಯ ಸ್ವಾಗತ. ಸ್ನೇಹಿತರೆ, ಕೆ ಪಿ ಟಿ ಸಿ ಎಲ್ನಲ್ಲಿ ಬರ್ತಕ್ಕಂಥ ಜೆಸ್ಕಾಮ್ ಕಂಪನಿ, ಹಂಗಂದ್ರೆ ಗುಲ್ಬರ್ಗ ವಿದ್ಯುತ್ ಸರಬರಾಜು ಕಂಪನಿ, ಇದರದ ಅಂತಿಮ ಆಯ್ಕೆ ಪಟ್ಟಿಯನ್ನು ಪ್ರಕಟಣೆ ಮಾಡಿರ್ತಾರೆ. ಇದರೊಳಗೆ ಮೀಸಲಾತಿ ಅನುಗುಣವಾಗಿ ಎಷ್ಟೆಷ್ಟು ಕಟಾಪ್ ನಿಂತಿರ್ತೈತಿ ಮತ್ತು ಸೂಚಿತ ಹುದ್ದೆಗಳು ಎಷ್ಟಿದ್ದು ಎಲ್ಲವೂ ಸ್ಟೆಪ್ ಬೈ ಸ್ಟೆಪ್ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾನೆ ಬನ್ನಿ. ಮತ್ತು ವಿಡಿಯೋನ ಯಾರಾದರೂ ಹೊಸದಾಗಿ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊರಿ. ಯಾಕಂದ್ರೆ ಡೈಲಿ ನಾ ಗೌರ್ಮೆಂಟ್ ಜಾಬ್ಸ್ ಆಯ್ತು ಮತ್ತು ಸೆಂಟ್ರಲ್ ಗೌರ್ಮೆಂಟ್ ಜಾಬ್ಸ್ ಆಯ್ತು ಮತ್ತು ಸ್ಟೇಟ್ ಗೌರ್ಮೆಂಟ್ ಜಾಬ್ಸ್ ಆಯ್ತು, ಎಲ್ಲ ರೀತಿಯ ಜಾಬ್ಸ್ಗಳನ್ನು ಅಪ್ಡೇಟ್ ನೀಡ್ತಾ ಇರ್ತೀನಿ. ಮತ್ತು ಈಗ ಕೆ ಪಿ ಟಿ ಸಿ ಎಲ್ದು ಕೂಡ ಪ್ರತಿಯೊಂದು ಅಪ್ಡೇಟ್ ಅಪ್ಡೇಟ್ ನೀಡ್ತಾ ಇರ್ತಾನೆ. ಮತ್ತು ರಿಸಲ್ಟ್ ಆಯ್ತು ಮತ್ತು ಇದ್ರದ್ದು ನೆಕ್ಸ್ಟ್ ಏನಾದರೂ ಅಧಿಸೂಚನೆ ಆತಂದ್ರೆ ಎಲ್ಲವೂ ಕೂಡ ಅಪ್ಡೇಟ್ ನೀಡ್ತಾ ಇರ್ತಾನೆ. ಮತ್ತು ನಮ್ಮ ಟೆಲಿಗ್ರಾಮ್ ಅಕೌಂಟ್ ಯಾರು ಜಾಯ್ನ್ ಆಗಿಲ್ಲ, ಜಾಯ್ನ್ ಆಗಿರಿ. ಯಾಕಂದ್ರೆ ಇದು ಕೆ ಪಿ ಟಿ ಸಿ ಎಲ್ದ ಆಯ್ಕೆ ಪಟ್ಟಿದ ಪಿ ಡಿ ಎಫ್ ನಮ್ಮ ಗೌರ್ಮೆಂಟ್ ಜಾಬ್ ಅಪ್ಡೇಟ್ ಟೆಲಿಗ್ರಾಮ್ ಗ್ರೂಪ್ನಲ್ಲಿ ಹಾಕಿರ್ತದೆ ನೋಡ್ರಿ, ಅಲ್ಲಿ ನೀವು ಜಾಯ್ನ್ ಆಗ್ಬೋದು. ಅದರಲ್ಲಿಯೂ ಕೂಡ ಪ್ರತಿಯೊಂದು ನೋಟ್ಸ್ ಆಯ್ತು ಮತ್ತು ಪಿ ಡಿ ಎಫ್ ಆಯ್ತು, ಡೈರೆಕ್ಟ್ ಈಗ ಯೂಟ್ಯೂಬ್ನಲ್ಲಿ ವಿಡಿಯೋ ಮಾಡಿನಿ ಅಂದ್ರೆ ಅದರೂ ಕೂಡ ಡೈರೆಕ್ಟ್ ಅಪ್ಲೈ ಲಿಂಕನ್ನು ಅಲ್ಲಿ ಹಾಕ್ತಾ ಇರ್ತಾನೆ. ಇದ್ರೊಳಗೆ ಟೋಟಲ್ ಆಗಿ ಒಂದು ನೂರ ಐವತ್ತೈದು ಸೂಚಿತ ಹುದ್ದೆಗಳು ಇದ್ದಿರ್ತವೆ. ಇಲ್ಲಿ ನೋಡ್ರಿ, ಇದ್ರೊಳಗೆ ಒಂದು ನೂರ ಐವತ್ತೈದು ಸೂಚಿತ ಹುದ್ದೆಗಳು ಇದ್ದಿರ್ತವೆ. ಇದ್ರೊಳಗನ ಮತ್ತು ಎಪ್ಪತ್ತು ಬ್ಯಾಕ್ಲಾಗ್ ಹುದ್ದೆಗಳು ಇದ್ದಿರ್ತವೆ. ಟೋಟಲ್ ಆಗಿ ಒಂದು ನೂರ ಐವತ್ತೈದು ಸೂಚಿತ ಹುದ್ದೆಗಳಿದಾವೆ. ಮೊದಲು ಒಂದು ವಿಡಿಯೋ ಮಾಡೀನಿ. ಇವಾಗಂದ್ರೆ ಈಗ ತಾತ್ಕಾಲಿಕ ಆಯ್ಕೆ ಪಟ್ಟಿ ಬಿಟ್ಟಿದ್ರು. ಇವಾಗಂದ್ರೆ ಹದಿನೇಳು ಹತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಇದ್ರದನ ಜೆಸ್ಕಾಮ್ದನ ತಾತ್ಕಾಲಿಕ ಆಯ್ಕೆ ಪಟ್ಟಿಯನ್ನು ಬಿಟ್ಟಿದ್ರು. ಅವಾಗೂ ಕೂಡ ಒಂದು ವಿಡಿಯೋ ಮಾಡಿ ತಿಳಿಸಿನು ಎಷ್ಟೆಷ್ಟು ಕಟಾಪ್ ನಿಂತಿತ್ತಂತ. ಈಗಿನ ಮತ್ತೆ ಸ್ಥಳೀಯ ವೃಂದದ ಹುದ್ದೆಗಳಾಗಿರ್ತಾವೆ ಇದು. ಇದ್ರೊಳಗನ ಸೆಲೆಕ್ಟ್ ಆದಂಥ ಅಭ್ಯರ್ಥಿಗಳದ ಪಿ ಡಿ ಎಫ್ ಒಳಗೆ ಸೆಲೆಕ್ಟ್ ಆದಂಥ ಅಭ್ಯರ್ಥಿಗಳದ ಈಗ ಅವ್ರದ್ದು ಅರ್ಜಿ ಸಂಖ್ಯೆ ಕೊಟ್ಟಿರ್ತಾರೆ, ಅದ್ರ ಜೊತೆಗೆ ಅವ್ರದ್ದು ಹೆಸರು ಕೊಟ್ಟಿರ್ತಾರೆ. ಮತ್ತು ಅವ್ರದ್ದೇನ ಈಗ ಫಿಮೇಲ್ದವ್ರು ಇದ್ರಂದ್ರೆ, ಈಗ ಮಹಿಳೆಯರು ಇದ್ರಂದ್ರೆ ಅವ್ರದ್ದು ಮ್ಯಾರಿಡ್ ಆಗಿತ್ತಂದ್ರೆ ಅವ್ರದ್ದು ಗಂಡನ ಹೆಸರು ಕೊಟ್ಟಿರ್ತಾರೆ. ಈಗ ಮ್ಯಾರಿಡ್ ಏನಾರು ಆಗಿದ್ದಿಲ್ಲ ಅಂದ್ರೆ ಅವ್ರ ತಂದೆ ಹೆಸರು ಕೊಟ್ಟಿರ್ತಾರೆ. ಮತ್ತು ಶೇಕಡಾವಾರು ಕಟಪ್ಪ ಈ ರೀತಿಯಾಗಿ ಎಲ್ಲವೂ ಆ ಪಿ ಡಿ ಎಫ್ ಒಳಗೆ ಇರ್ತೈತಿ. ಆ ಪಿ ಡಿ ಎಫ್ ನಮ್ಮ ಟೆಲಿಗ್ರಾಮ್ ಗ್ರೂಪ್ನಲ್ಲಿ ಅವೈಲೇಬಲ್ ಇರ್ತೈತಿ ನೋಡ್ರಿ, ಒಮ್ಮೆ ಚೆಕ್ ಮಾಡ್ಕೋರಿ. ಹತ್ತು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರಂದು ಇದರದ ಅಂತಿಮ ಆಯ್ಕೆ ಪಟ್ಟಿಯನ್ನು ಪ್ರಕಟಣೆ ಮಾಡಿರ್ತಾರೆ. ಅದು ಸ್ಥಳೀಯ ವೃಂದದ ವ್ಯಾಪ್ತಿಯ ಹುದ್ದೆಗಳಾಗಿದ್ದಿರ್ತವೆ. ಇಲ್ಲಿ ಕೆಟಗರಿ ವೈಸ್ ಮತ್ತು ಮೀಸಲಾತಿ ಅನುಗುಣವಾಗಿ ಶೇಕಡಾವಾರು ಕಟಾಪ್ ನೋಡ್ತಾ ಹೋಗೋದಾದ್ರೆ ಇಲ್ಲಿ ನೋಡ್ಬೋದು, ಒಂದು ನೂರ ಐವತ್ತೈದು ಸೂಚಿತ ಹುದ್ದೆಗಳಿದ್ದಿರ್ತಾವೆ. ಅದರೊಳಗೆ ಎಪ್ಪತ್ತು ಬ್ಯಾಕ್ಲಾಗ್ ಹುದ್ದೆಗಳಿದಾವೆ. ಒಂದನೇದ ಟು ಎ ಮಾಜಿ ಸೈನಿಕ ಅಭ್ಯರ್ಥಿಗಳಲ್ಲಿ ನೋಡ್ಬೋದು, ಟು ಎ ಎಕ್ಸ್ ಸರ್ವಿಸ್ನಲ್ಲಿ ಒಂದು ಸೂಚಿತ ಹುದ್ದೆಗಳ ಪೋಸ್ಟ್ ಖಾಲಿ ಇದ್ದಿರ್ತೈತಿ. ಇಲ್ಲಿ ತಾತ್ಕಾಲಿಕವಾಗಿ ಆಯ್ಕೆಗೊಂಡ ಅಭ್ಯರ್ಥಿಗಳ ಸಂಖ್ಯೆ ಇದರಲ್ಲಿ ಒಂದ. ಮತ್ತು ಶೇಕಡಾವಾರು ಕಟಾಪ್ ನೋಡ್ರಿ, ಐವತ್ತಾರು ಪಾಯಿಂಟ್ ತ್ರೀ ಟು ಈ ರೀತಿಯಾಗಿ ಕಟಾಪ್ ನಿಂತಿರ್ತೈತಿ. ಮತ್ತು ಎರಡನೇದ ಟು ಎ ವಿಕಲಚೇತನ ಅಭ್ಯರ್ಥಿಗಳಲ್ಲಿ ಹದಿನೆಂಟು ಸೂಚಿತ ಹುದ್ದೆಗಳು ಇದ್ದಿರ್ತವೆ. ಇದರಲ್ಲಿ ಯಾರು ಕೂಡ ಸೆಲೆಕ್ಟ್ ಆಗಿರುವುದಿಲ್ಲ. ಎದಕ್ಕಂತ ಕೊಟ್ಟಿರ್ತಾರೆ ಇಲ್ಲಿ ನೋಡ್ಬೋದು, ಶರ ಒಳಗೆ ಎದಕ್ಕೆ ಸೆಲೆಕ್ಟ್ ಆಗಿರುವುದಿಲ್ಲ ಅದನ್ನು ಶರ ಒಳಗೆ ಕೊಟ್ಟಿರ್ತಾರೆ. ಇಲ್ಲಿ ಅರ್ಹ ಅಭ್ಯರ್ಥಿಗಳ ಕೊರತೆಯಿಂದ ಹದಿನೇಳು ಹುದ್ದೆಗಳನ್ನು ಟು ಎ ಸಾಮಾನ್ಯ ವರ್ಗಕ್ಕೆ ವರ್ಗಾಯಿಸಲಾಗಿದೆ. ಮತ್ತು ಅರ್ಹ ಅಭ್ಯರ್ಥಿಗಳ ಕೊರತೆಯಿಂದ ಒಂದು ಹುದ್ದೆಯನ್ನು ಬ್ಯಾಕ್ಲಾಗ್ ಇರಿಸಲಾಗಿರ್ತೈತಿ. ಮತ್ತು ಇದ್ರ ಜೊತೆಗೆ ಮೂರನೇದ ಟು ಎ ಜನರಲ್ ಇದರಲ್ಲಿ ಏಳು ಸೂಚಿತ ಹುದ್ದೆಗಳಿದಾವೆ. ಇಲ್ಲಿ ಇಪ್ಪತ್ನಾಲ್ಕು ವಿದ್ಯಾರ್ಥಿಗಳನ್ನ ತೆಗೆದುಕೊಂಡಿರ್ತಾರೆ. ಇವ್ರದ ಕಟಾಪ್ ನೋಡ್ರಿ, ತೊಂಬತ್ತೈದು ಪಾಯಿಂಟ್ ಟೂ ಜೀರೋ ಈ ರೀತಿಯಾಗಿ ಕಟಾಪ್ ನಿಂತಿರ್ತೈತಿ. ಟು ಎ ರೂರಲ್ ನೋಡ್ಬೋದು, ಐದು ಸೂಚಿತ ಹುದ್ದೆಗಳು ಖಾಲಿದಾವೆ. ಇಲ್ಲಿ ನೋಡ್ಬೋದು, ತಾತ್ಕಾಲಿಕವಾಗಿ ಆಯ್ಕೆಗೊಂಡಂಥ ಅಭ್ಯರ್ಥಿಗಳ ಸಂಖ್ಯೆ ಐದು ಮತ್ತು ಶೇಕಡಾವಾರು ಕಟಪ್ಪ ತೊಂಬತ್ತಾರು ಪಾಯಿಂಟ್ ಜೀರೋ, ಇಲ್ಲಿ ತೊಂಬತ್ತಾರು ಪಾಯಿಂಟ್ ಜೀರೋ ನಿಂತಿರ್ತೈತಿ. ಇದು ಟು ಎ ರೂರಲ್ ವರ್ಗದ ಅಭ್ಯರ್ಥಿಗಳಲ್ಲಿ. ಮತ್ತು ಟು ಬಿ ವಿಕಲಚೇತನ ಅಭ್ಯರ್ಥಿಗಳಲ್ಲಿ ನೋಡ್ಬೋದು, ಎರಡು ಸೂಚಿತ ಹುದ್ದೆಗಳ ಖಾಲಿ ಇದ್ದಿರ್ತಾವೆ, ಏಳು ಅಭ್ಯರ್ಥಿಗಳನ್ನ ಸೆಲೆಕ್ಟ್ ಮಾಡ್ಕೊಂಡಿರ್ತಾರೆ. ಇವ್ರದ ತೊಂಬತ್ತೈದು ಪಾಯಿಂಟ್ ಜೀರೋ ಫೋರ್ ಈ ರೀತಿಯಾಗಿ ಕಟಾಪ್ ನಿಂತಿರ್ತೈತಿ. ಮತ್ತು ಟು ಬಿ ಗ್ರಾಮೀಣ ಮತ್ತು ತ್ರೀ ಎ ವಿಕಲಚೇತನ ಅಭ್ಯರ್ಥಿಗಳು, ತ್ರೀ ಎ ಸಾಮಾನ್ಯ, ಇಲ್ಲಿ ನೋಡ್ಬೋದು, ತ್ರೀ ಎ ಸಾಮಾನ್ಯದಲ್ಲಿ ಎರಡು ಸೂಚಿತ ಹುದ್ದೆಗಳು ಖಾಲಿ ಇದ್ದಿರ್ತಾವೆ. ಇಲ್ಲಿ ಆರು ಅಭ್ಯರ್ಥಿಗಳನ್ನ ಸೆಲೆಕ್ಟ್ ಮಾಡಿರ್ತಾರೆ. ಇಲ್ಲಿ ತೊಂಬತ್ಮೂರು point three three sorry four four ಈ ರೀತಿಯಾಗಿ ಶೇಕಡಾವಾರು ಕಟಾಪ್ ನಿಂತಿರ್ತೈತಿ. ಇದ್ರ ಜೊತೆಗೆ ಅರ್ಹ ಅಭ್ಯರ್ಥಿಗಳ ಕೊರತೆಯಿಂದ ಒಂದು ಹುದ್ದೆಯನ್ನು ಬ್ಯಾಕ್ಲಾಗ್ ಇರಿಸಿರ್ತಾರೆ. ಇದ್ರ ಜೊತೆಗೆ ಹತ್ತನೇದು ನೋಡ್ಬೋದು, ತ್ರೀ ಎ ಗ್ರಾಮೀಣ ತ್ರೀ ಎ ರೂರಲ್ದಲ್ಲಿ ಒಂದು ಸೂಚಿತ ಹುದ್ದೆಗಳ ಖಾಲಿ ಇದ್ದಿರ್ತೈತಿ. ಇಲ್ಲಿ ಒಬ್ಬರನ್ನ ಸೆಲೆಕ್ಟ್ ಮಾಡ್ಕೊಂಡು ಮಾಡಿರ್ತಾರೆ. ಇಲ್ಲಿ ತೊಂಬತ್ತಾರು ಪಾಯಿಂಟ್ ಫೋರ್ ಏಟ್ ಈ ರೀತಿಯಾಗಿ ನಿಂತಿರ್ತೈತಿ. ಮತ್ತು ತ್ರೀ ಬಿ ವಿಕಲಚೇತನ ಅಭ್ಯರ್ಥಿಗಳಲ್ಲಿ ಏಳು ಸೂಚಿತ ಹುದ್ದೆಗಳು, ಇಲ್ಲಿ ಯಾರೂ ಸೆಲೆಕ್ಟ್ ಆಗಿರುವುದಿಲ್ಲ. ಎದಕ್ಕಂದ್ರೆ ನೋಡ್ಬೋದು, ಅರ್ಹ ಅಭ್ಯರ್ಥಿಗಳ ಕೊರತೆಯಿಂದ ಆರು ಹುದ್ದೆಯನ್ನು ತ್ರೀ ಬಿ ಸಾಮಾನ್ಯಕ್ಕೆ ವರ್ಗಾಯಿಸಲಾಗಿದೆ. ಮತ್ತು ಅರ್ಹ ಅಭ್ಯರ್ಥಿಗಳ ಕೊರತೆಯಿಂದ ಒಂದು ಹುದ್ದೆಯನ್ನು ಬ್ಯಾಕ್ಲಾಗ್ ಇರಿಸಿರ್ತಾರೆ. ಮತ್ತು ತ್ರೀ ಬಿ ಸಾಮಾನ್ಯದಲ್ಲಿ ನೋಡ್ಬೋದು, ಇದರ ಎರಡು ಸೂಚಿತ ಹುದ್ದೆಗಳು, ಎಂಟು ಅಭ್ಯರ್ಥಿನ ಸೆಲೆಕ್ಟ್ ಮಾಡ್ಕೊಂಡಿರ್ತಾರೆ. ಇವ್ರದ ತೊಂಬತ್ತೈದು ಪಾಯಿಂಟ್ ಸಿಕ್ಸ್ ಏಟ್ ಈ ರೀತಿಯಾಗಿ ಕಟಾಪ್ ನಿಂತಿರ್ತೈತಿ. ಸ್ನೇಹಿತರೆ, ಈ ಪಿ ಡಿ ಎಫ್ ನಮ್ಮ ಗೌರ್ಮೆಂಟ್ ಜಾಬ್ ಅಪ್ಡೇಟ್ ಟೆಲಿಗ್ರಾಮ್ ಗ್ರೂಪ್ನಲ್ಲಿ ಅವೈಲಬಲ್ ಇರ್ತೈತೆ ನೋಡ್ರಿ. ಅಲ್ಲಿ ನೀವು ಮೀಸಲಾತಿ ಅನುಗುಣವಾಗಿ ಶೇಕಡಾವಾರು ಕಟಾಪ್ ಚೆಕ್ ಮಾಡ್ಕೋಬಹುದು. ಮತ್ತು ತ್ರೀ ಎ ಪ್ರವರ್ಗ ಒಂದು ವಿಕಲಚೇತನ ಅಭ್ಯರ್ಥಿಗಳಲ್ಲಿ ಆರು ಸೂಚಿತ ಹುದ್ದೆಗಳು ಇದ್ದಿರ್ತವೆ. ಇಲ್ಲಿ ಕೂಡ ಯಾರೂ ಸೆಲೆಕ್ಟ್ ಆಗಿರುವುದಿಲ್ಲ. ಇಲ್ಲಿ ಶರ ಒಳಗೆ ನೋಡ್ಬೋದು, ಶರ ಒಳಗೆ ಏನು ಕೊಟ್ಟಾರಂದ್ರೆ ಅರ್ಹ ಅಭ್ಯರ್ಥಿಗಳ ಕೊರತೆಯಿಂದ ಆರು ಹುದ್ದೆಗಳನ್ನು ಪ್ರವರ್ಗ ಒಂದಕ್ಕೆ ವರ್ಗಾಯಿಸಲಾಗಿದೆ. ಮತ್ತು ಅರ್ಹ ಅಭ್ಯರ್ಥಿಗಳ ಕೊರತೆಯಿಂದ ಒಂದು ಹುದ್ದೆಯನ್ನು ಬ್ಯಾಕ್ಲಾಗ್ ಇರಿಸಿರ್ತಾರೆ. ಮತ್ತು ಕೆಟಗರಿ ಒನ್ ಜನರಲ್ದಲ್ಲಿ ಎರಡು ಸೂಚಿತ ಹುದ್ದೆಗಳು, ಏಳು ಒಂದಿನ ಸೆಲೆಕ್ಟ್ ಮಾಡ್ಕೊಂಡಿರ್ತಾರೆ. ತೊಂಬತ್ತೈದು ಪಾಯಿಂಟ್ ಫೈವ್ ಟು ಈ ರೀತಿಯ ಕಟಾಪ್ ನಿಂತಿರ್ತೈತಿ. ಮತ್ತು ಕೆಟಗರಿ ಒನ್ ರೂರಲ್ದಲ್ಲಿ ಒಂದು ಸೂಚಿತ ಹುದ್ದೆಗಳು ಖಾಲಿ ಇದ್ದಿರ್ತೈತಿ. ಇಲ್ಲಿ ಕೂಡ ಒಬ್ಬನ ಒಬ್ಬರನ್ನ ಸೆಲೆಕ್ಟ್ ಮಾಡಿ ಮಾಡಿರ್ತಾರೆ. ಇಲ್ಲಿ ಇವ್ರದ್ದು ನೋಡ್ಬೋದು, ತೊಂಬತ್ತಾರು ಪಾಯಿಂಟ್ ಏಟ್ ಜೀರೋ ಈ ರೀತಿಯಾಗಿ ಶೇಕಡಾವಾರು ಕಟಾಪ್ ನಿಂತಿರ್ತೈತಿ. ಮತ್ತು ಜಿ ಎಮ್ ಎಕ್ಸ್ ಸರ್ವಿಸ್ಮನ್ದಲ್ಲಿ ಮೂರು ಸೂಚಿತ ಹುದ್ದೆಗಳು ಇದ್ದಿರ್ತಾವೆ. ಇಲ್ಲಿ ಮೂರು ಮಂದಿನೇ ಸೆಲೆಕ್ಟ್ ಮಾಡ್ಕೊಂಡು ಮಾಡಿರ್ತಾರೆ. ಇವ್ರದ ಅರವತ್ತ್ಮೂರು ಪಾಯಿಂಟ್ ಏಟ್ ಫೋರ್ ಈ ರೀತಿಯಾಗಿ ಕಟಾಪ್ ನಿಂತಿರ್ತೈತಿ. ಇಲ್ಲಿ ಸಾಮಾನ್ಯ ವಿಕಲಚೇತನ ಅಭ್ಯರ್ಥಿಗಳಲ್ಲಿ ಹದಿಮೂರು ಸೂಚಿತ ಹುದ್ದೆಗಳು ಇದ್ದಿರ್ತಾವೆ. ಇಲ್ಲಿ ಕೇವಲ ಹತ್ತು ಅಭ್ಯರ್ಥಿಗಳನ್ನ ಮಾತ್ರ ಸೆಲೆಕ್ಟ್ ಮಾಡಿರ್ತಾರೆ. ಎದಕ್ಕಂದ್ರೆ ಇಲ್ಲಿ ನೋಡ್ಬೋದು, ಅರ್ಹ ಅಭ್ಯರ್ಥಿಗಳ ಕೊರತೆಯಿಂದ ಒಂದು ಹುದ್ದೆಯನ್ನು ಸಾಮಾನ್ಯಕ್ಕೆ ವರ್ಗಾಯಿಸಲಾಗಿರ್ತೈತಿ ಮತ್ತು ಎರಡು ಹುದ್ದೆಯನ್ನು ಬ್ಯಾಕ್ಲಾಗ್ ಇರಿಸಿರ್ತಾರೆ. ಮತ್ತು G M K M S ಅಂದ್ರೆ ಕನ್ನಡ ಮಾಧ್ಯಮ ಅಭ್ಯರ್ಥಿಗಳಲ್ಲಿ ಎರಡು ಸೂಚಿತ ಹುದ್ದೆಗಳು ಖಾಲಿದಾವೆ. ಇಲ್ಲಿ ಇಬ್ಬರನ್ನ ಸೆಲೆಕ್ಟ್ ಮಾಡಿರ್ತಾರೆ. ತೊಂಬತ್ತೆಂಟು ಪಾಯಿಂಟ್ ಜೀರೋ ಏಟ್ ಈ ರೀತಿಯಾಗಿ ಕಟಾಪ್ ನಿಂತಿರ್ತೈತಿ. ಮತ್ತು ಸಾಮಾನ್ಯ ಯೋಜನಾ ನಿರ್ ನಿರಾಶ್ರಿತ ಅಭ್ಯರ್ಥಿಗಳಲ್ಲಿ ಎರಡು ಸೂಚಿತ ಹುದ್ದೆಗಳದಾವೆ. ಇಲ್ಲಿ ಕೂಡ ಇಬ್ಬರನ್ನ ಸೆಲೆಕ್ಟ್ ಮಾಡಿರ್ತಾರೆ. ಇಲ್ಲಿ ನೋಡ್ಬೋದು, ತೊಂಬತ್ನಾಲ್ಕು ಪಾಯಿಂಟ್ ಏಟ್ ಏಟ್ ಈ ರೀತಿಯಾಗಿ ಕಟಾಪ್ ನಿಂತಿರ್ತೈತಿ. ಮತ್ತು ಜಿ ಎಮ್ ರೂರಲ್ದಲ್ಲಿ ಹತ್ತು ಸೂಚಿತ ಹುದ್ದೆಗಳದಾವ. ಇಲ್ಲಿ ಹತ್ತು ಅಭ್ಯರ್ಥಿಗಳನ್ನ ಸೆಲೆಕ್ಟ್ ಮಾಡಿರ್ತಾರೆ. ಇವ್ರದ ತೊಂಬತ್ತೇಳು ಪಾಯಿಂಟ್ ತೊಂಬತ್ತೇಳು ಪಾಯಿಂಟ್ ಸೆವೆನ್ ಸಿಕ್ಸ್ ಈ ರೀತಿಯಾಗಿ ಕಟಾಪ್ ನಿಂತಿರ್ತೈತಿ. ಮತ್ತು ಜಿ ಎಮ್ ಸಾಮಾನ್ಯ ತೃತೀಯ ಲಿಂಗ ಅಭ್ಯರ್ಥಿಗಳಲ್ಲಿ ಒಂದು ಸೂಚಿತ ಹುದ್ದೆ ಐತಿ. ಮತ್ತು ಪರಿಶಿಷ್ಟ ಜಾತಿ ಮಾಜಿ ಸೈನಿಕ ಅಭ್ಯರ್ಥಿಗಳಲ್ಲಿ ಒಂದು ಸೂಚಿತ ಐತಿ. ಇದರಲ್ಲಿ ನೋಡ್ಬೋದು, ಅರ್ಹ ಅಭ್ಯರ್ಥಿಗಳ ಕೊರತೆಯಿಂದ ಒಂದು ಹುದ್ದೆಯನ್ನು ಸಾಮಾನ್ಯಕ್ಕೆ ವರ್ಗಾಯಿಸ್ತಾರೆ. ಮತ್ತು ಇದರಲ್ಲೂ ಕೂಡ ಈಗ ಮಾಜಿ ಸೈನಿಕ ಅಭ್ಯರ್ಥಿಗಳಲ್ಲಿ ಒಂದು ಹುದ್ದೆನ ಬ್ಯಾಕ್ಲಾಗ್ ಇರಿಸಿರ್ತಾರೆ. ಪರಿಶಿಷ್ಟ ಜಾತಿ ವಿಕಲಚೇತನ ಅಭ್ಯರ್ಥಿಗಳಲ್ಲಿ ಹದಿನಾರು ಸೂಚಿತ ಹುದ್ದೆಗಳದಾವ. ಇದರಲ್ಲಿ ಕೂಡ ಯಾರೂ ಸೆಲೆಕ್ಟ್ ಆಗಿರುವುದಿಲ್ಲ. ಎದಕ್ಕಂದ್ರೆ ಅರ್ಹ ಅಭ್ಯರ್ಥಿಗಳ ಕೊರತೆಯಿಂದ ಹದಿನೈದು ಹುದ್ದೆಗಳು ಇಲ್ಲಿ ನೋಡ್ರಿ. ಈಗ ಪರಿಶಿಷ್ಟ ಜಾತಿ ವಿಕಲಚೇತನ ಅಭ್ಯರ್ಥಿಗಳಲ್ಲಿ ಯಾರೂ ಸೆಲೆಕ್ಟ್ ಆಗಿರುವುದಿಲ್ಲ. ಅದಕ್ಕಾಗಿ ಹದಿನೈದು ಹುದ್ದೆಗಳನ್ನು ಪರಿಶಿಷ್ಟ ಜಾತಿ ಸಾಮಾನ್ಯಕ್ಕೆ ವರ್ಗಾಯಿಸ್ತಾರೆ ಮತ್ತು ಒಂದು ಹುದ್ದೆಯನ್ನು ಬ್ಯಾಕ್ಲಾಗ್ ಇರಿಸಿರ್ತಾರೆ. ಪರಿಶಿಷ್ಟ ಜಾತಿ ಕನ್ನಡ ಮಾಧ್ಯಮ ಅಭ್ಯರ್ಥಿಗಳಲ್ಲಿ ಕೂಡ ಒಂದು ಪೋಸ್ಟ್ ಖಾಲಿ ಐತಿ. ಇದರಲ್ಲಿ ಕೂಡ ಒಬ್ಬರನ್ನ ಸೆಲೆಕ್ಟ್ ಮಾಡಿರ್ತಾರೆ. ಇಲ್ಲಿ ನೋಡ್ಬೋದು, ತೊಂಬತ್ತಾರು ಪಾಯಿಂಟ್ ತ್ರೀ ಟು ಈ ರೀತಿಯಾಗಿ ಕಟಾಪ್ ನಿಂತಿರ್ತೈತಿ. ಮತ್ತು ಪರಿಶಿಷ್ಟ ಜಾತಿ ಸಾಮಾನ್ಯದಲ್ಲಿ ಎಂಟು ಸೂಚಿತ ಹುದ್ದೆಗಳ ಖಾಲಿದಾವೆ. ಇಲ್ಲಿ ಹದಿನೆಂಟು ಅಭ್ಯರ್ಥಿನ ಸೆಲೆಕ್ಟ್ ಮಾಡಿರ್ತಾರೆ. ಇವ್ರದ್ದು ಕಟಾಪ್ ನೋಡ್ಬೋದು, ತೊಂಬತ್ನಾಲ್ಕು ಪಾಯಿಂಟ್ ಫೈವ್ ಸಿಕ್ಸ್ ಈ ರೀತಿಯಾಗಿ ಕಟಾಪ್ ನಿಂತಿರ್ತೈತಿ. ಇದರೊಳಗೆ ಆರು ಹುದ್ದೆಯನ್ನು ಬ್ಯಾಕ್ಲಾಗ್ ಇರಿಸಿರ್ತಾರೆ. ಮತ್ತು ಪರಿಶಿಷ್ಟ ಜಾತಿ ಗ್ರಾಮೀಣದಲ್ಲಿ ನಾಲ್ಕು ಸೂಚಿತ ಹುದ್ದೆಗಳದಾವೆ. ಇಲ್ಲಿ ನಾಲ್ಕು ಮಂದಿ ಸೆಲೆಕ್ಟ್ ಮಾಡಿರ್ತಾರೆ. ತೊಂಬತ್ತಾರು ಪಾಯಿಂಟ್ ತ್ರೀ ಟು ಈ ರೀತಿಯಾಗಿ ಕಟಾಪ್ ನಿಂತಿರ್ತೈತಿ. ಇದ್ರ ಜೊತೆಗೆ ನೀವು ಎಸ್ ಟಿ ಪಿ ಎಚ್ ಮತ್ತು ಎಸ್ ಟಿ ಜನರಲ್ ಮತ್ತು ಎಸ್ ಟಿ ರೂರಲ್ ಇವೆಲ್ಲ ನೋಡ್ಕೋಬೋದು. ಈಗ ಟೋಟಲ್ ಆಗಿ ಒಂದು ನೂರ ಐವತ್ತೈದು ಸೂಚಿತ ಹುದ್ದೆಗಳದಾವ. ಇದ್ರೊಳಗನ ಎಪ್ಪತ್ತು ಬ್ಯಾಕ್ಲಾಗ್. ಇಲ್ಲಿ ಒಂದು ನೂರ ಐವತ್ತೈದು ಸೂಚಿತ ಹುದ್ದೆಗಳದಾವ. ಇದ್ರೊಳಗನ ಎಪ್ಪತ್ತು ಬ್ಯಾಕ್ಲಾಗ್ ಹುದ್ದೆಗಳ ಖಾಲಿ ಇದ್ದಿರ್ತಾವೆ. ಮತ್ತು ಈಗ ಸೆಲೆಕ್ಟ್ ಆದಂಥ ಅಭ್ಯರ್ಥಿಗಳದ ಆಗಲೇ ತಿಳಿಸ್ಕೊಟ್ಟಂತೆ ಈಗ ಅವ್ರದ ಅರ್ಜಿ ಸಂಖ್ಯೆ ಇರ್ತೈತಿ, ಅವರ ಅಭ್ಯರ್ಥಿ ಹೆಸರು ಇರ್ತೈತಿ, ಮತ್ತು ಮದುವೆ ಆಗಿತ್ತಂದ್ರೆ ಗಂಡನ ಹೆಸರು ಇರ್ತೈತಿ, ಆಗಿದ್ದಿಲ್ಲ ಅಂದ್ರೆ ತಂದೆ ಹೆಸರು ಇರ್ತೈತಿ, ಮತ್ತು ಆಯ್ಕೆಯಾದ ವರ್ಗ ಮತ್ತು ಶೇಕಡಾವಾರು ಕಟಪ್ಪ. ಈಗ ಒಂದೇದು ನೋಡ್ಬೋದು, ಮಹಮ್ಮದ್ ಮೊಹಸಿನ್ ನದಾಫ್ ಇವ್ರದ ಕಾಸಿಂ ಸಾಬ ಜಿ ಎಮ್ ಬರ್ತೈತಿ. ಇವ್ರದ ತೊಂಬತ್ತೆಂಟು ಪಾಯಿಂಟ್ ಸೆವೆನ್ ಟು ಈ ರೀತಿಯಾಗಿ ಕಟಾಪ್ ನಿಂತಿರ್ತೈತಿ. ಮತ್ತು ದುರ್ಗಪ್ಪ ಅಂಬಣ್ಣ ಜಿ ಎಮ್ ರೂರಲ್ ಬರ್ತೈತಿ. ಇವ್ರದ್ದು ನೋಡ್ಬೋದು, ತೊಂಬತ್ತೆಂಟು ಪಾಯಿಂಟ್ ಸೆವೆನ್ ಟು. ಈಗ ಮೊಹಮ್ಮದ್ ಮೊಹಸಿನ್ ಮತ್ತು ದುರ್ಗಪ್ಪ ಇವರಿಬ್ಬರದು ತೊಂಬತ್ತೆಂಟು ಪಾಯಿಂಟ್ ಸೆವೆನ್ ಟು ಈ ರೀತಿಯಾಗಿ ಕಟಾಪ್ ನಿಂತಿರ್ತೈತಿ. ಮತ್ತು ನಸೀರ್ ವಾಲಿ ಅಭ್ಯರ್ಥಿ ಹೆಸರು ನೋಡ್ರಿ, ನಸೀರ್ ವಾಲಿ ಇವ್ರದ ತೊಂಬತ್ತೆಂಟು ಪಾಯಿಂಟ್ ಫೈವ್ ಸಿಕ್ಸ್ ಈ ರೀತಿಯಾಗಿ ನಿಮ್ಮದು. ಈಗ ಅರ್ಜಿ ಸಂಖ್ಯೆ ಚೆಕ್ ಮಾಡ್ಕೋರಿ. ಅರ್ಜಿ ಸಂಖ್ಯೆ ಯಾರ ನಿಮ್ಮ ಇಲ್ಲಿಕಂದ್ರೆ ನಿಮ್ಮ ಹೆಸರ ಸೆಲೆಕ್ಟ್ ಆದಂಥ ಅಭ್ಯರ್ಥಿಗಳದ ನಿಮ್ಮ ಹೆಸರು ಮತ್ತು ನಿಮ್ಮ ಫಾದರ್ ಅಥವಾ ಹಸ್ಬೆಂಡ್ ಹೆಸರು ಚೆಕ್ ಮಾಡ್ಕೋಬೋದು. ನಿಮ್ಮದು ಆಯ್ಕೆಯಾದ ವರ್ಗ ಮತ್ತು ಶೇಕಡಾವಾರು ಕಟಪ ಈ ರೀತಿಯಾಗಿ ಎಲ್ಲವೂ ಕೂಡ ನೀವು ಚೆಕ್ ಮಾಡ್ಕೋಬೋದು.